ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯ ಕೇಳುವುದೇ ಅನ್ಯಾಯ, ಬಡವನ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲರಂತೆ ನಾನು ನಾನು ಎಲ್ಲರಂತೆ ಬದುಕು ಸಾಗಿಸಬೇಕಂತೇಳಿ ಮೆಚ್ಚಿ ಮನಸ್ಸು ಕೊಟ್ಟ ಮದುವೆಯಾದ ಹೆಣ್ಣು ಇಂದು ನನ್ನ ಜೀವನದೊಳಗೊಂದು ಹುಣ್ಣಾಗಿ ಬಂದು ಬಿಟ್ಟಾಳಪ್ಪ, ಹುಣ್ಣಾಗಿ ಬಂದು ಬಿಟ್ಟಾಳ. ಏನ್ ಮಾಡ್ಲಿ? ಊರಲ್ಲೆಲ್ಲ ಜನ ಸತ್ಯ, ಇವಳ ಹೆಸರು ಮಾತ್ರ ಸತ್ಯ ಅಲ್ಲ. ಇವನ ಸತ್ಯವಂತ, ನ್ಯಾಯವಂತ, ನೀತಿವಂತ, ಧರ್ಮವಂತ ಎಂದು ಆಡುವ ಜನ ಇಂದು ನನ್ನನ್ನು ನೋಡಿದ ಕೂಡಲೇ ಇವೊಬ್ಬ ಕುಡುಕ ಕುಡುಕ ಎಂದು ಮಾತನ್ನು ಕೇಳಿದರೆ ಏನ್ ಮಾಡ್ಲಿ, ಏನ್ ಮಾಡ್ಲಿ? ಈ ನನ್ನ ಜೀವನವನ್ನು ನಾನೇ ನನ್ನ ಕೈಯಾರ ಹಾಳು ಮಾಡಿಕೊಂಡು
ಏ ಸತ್ಯ, ಹೀಗೇಕು ರೋಡ್ ಮೇಲೆ ನಿಂತ ಇದೀಯ?
ಬಾರ್ ಪಾಂಡಯ್ಯ, ಬಂದು ಬಾಳ ಚಲೋ ಮಾಡಿದಪ್ಪ. ಇಂದು ನನ್ನ ಮಾಮೂಲಿ ಗಿರಾಕಿ ನನ್ನ ಕೈ ಕೊಟ್ಟು ಹೋಗಿಬಿಟ್ಟೈತವ. ನನಗೆ ಕುಡಿಯಾಕ ರೊಕ್ಕಿಲ್ಲ, ಒಂದು ಐವತ್ತು ರೂಪಾಯಿ ರೊಕ್ಕಿದ್ರೆ ಕೊಡ್ಲಿ ಅಣ್ಣಯ್ಯ.
ಏ ಸತ್ಯ, ನಿನಗ್ ಬೇರೆ ಕೆಲಸನೇ ಇಲ್ವೇನು? ಕುಡಿಯುವುದನ್ನು ಜೀವನದಲ್ಲಿ ಗುರಿಯಾಗಿಟ್ಟುಕೊಂಡ್ರೆ ಮುಂದೆ ಬದುಕು ಸಾಗಿಸುವುದು ಬಹಳ ಕಷ್ಟ ಆಗ್ತದೆ ಓ ಸತ್ಯ.
ಹೌದು ಪಾಂಡಯ್ಯ, ಕಷ್ಟದ ಶರಮಾಲಿಯೇ ನನ್ನ ಕೊರಳಾಗ ಹಾಕೊಂಡ ಮ್ಯಾಗ ನಿನಗ ಬದುಕಿನ ಬವಣಿ ಯಾಕಲಿ ಅಣ್ಣಯ್ಯ, ಬದುಕಿನ ಬವಣಿ ಯಾಕ?
ಸತ್ಯ ಸತ್ಯ, ಬದುಕಿನ ಭವನೆ ಇಲ್ಲದ ನೀನು ಬದುಕಿದ್ದು ಪ್ರಯೋಜನವಿಲ್ಲ. ಹೇ ಸತ್ಯ, ಕುಡಿಯೋರ್ನ ಕಂಡ್ರೆ ಸಾಕು ಸರಿದು ದೂರ ನಿಲ್ತಿದ್ದವ್ ನೀನು. ಈಗ ನೋಡಿದ್ರೆ ನೀನೇ ಹೆಂಡಕ್ಕೆ ದಾಸನಾಗಿ ಬಿಟ್ಟಲ್ಲ ಸತ್ಯ. ನಿನ್ನ ಅಮೂಲ್ಯವಾದ ಜೀವನ ನಿನ್ನ ಕೈಯಾರಿ ನೀನೇ ಹಾಳು ಮಾಡ್ಕೊತಾ ಇದ್ದೀಯ ನೋಡು. ಸತ್ಯ, ನೀನು ಕುಡಿಯುವುದಕ್ಕೆ ಕಾರಣ ಆದ್ರೇನು?
ನೋಡಪ್ಪ ಅಣ್ಣಯ್ಯ, ಈ ನನ್ನ ಮನಸ್ಸಿನೊಳಗಿದ್ದು ಚಿಂತೆ ಮರೆಯುವುದಕ್ಕಂತ ನಾ ಕುಡಿತೀನಿಪ್ಪ, ಕುಡಿತೀನಿ. ಅದನ್ನ ನೀ ಕೇಳಿ ನನ್ನ ಮನ ಕೆರಳಿಸಿ ನನ್ನ ರೊಚ್ಚಿಗೆ ಬಿಸಿಲನ್ನು ಹುಚ್ಚಿನ ಮಾಡಕ್ ಹೋಗಬೇಡಪ್ಪ, ಹುಚ್ಚಿನ ಮಾಡಕ್ ಹೋಗ್ಬೇಡ.
ಹೇ ಸತ್ಯ, ಈ ಪ್ರಪಂಚದೊಳಗೆ ಹುಟ್ಟಿದ ಪ್ರತಿಯೊಂದು ಮನುಷ್ಯದ ಚಿಂತೆ ವೇದನೆ ಇದ್ದೇ ಇರ್ತೈತೆ ಸತ್ಯ. ಅದನ್ನೆಲ್ಲ ತಾಳಿಕೊಂಡು ಬಾಳುವುದನ್ನು ಕಲಿಬೇಕು ಸತ್ಯ, ಅದೇ ಜಾಣರ ಲಕ್ಷಣ.
ಹೌದು ಅಣ್ಣಯ್ಯ, ಹೌದು. ಈ ಕಲಿಯುಗದ ಕಾಮಿನಿಯರ ಕೈಯಾಗ ಸಿಕ್ಕ ಜಾನ ಕೂಡ ಕ್ವಾಣ ಕ್ವಾನಾಗಿ ಹೋಗಿಬಿಟ್ಟಾನಪ್ಪ, ಕ್ವಾನಾಗಿ ಹೋಗಿಬಿಟ್ಟಾನ. ಅಂದಾಗ ಅಂದಾಗ ನನ್ನಂತವನ ಪಾಡೇನೋ ಅಣ್ಣಯ್ಯ, ನನ್ನಂತವನ ಪಾಡೇನು.
ಸತ್ಯ ಸತ್ಯ, ನೀನು ಮಾತನಾಡುವ ಮಾತೇ ನನಗೆ ಅರ್ಥವಾಗ್ತಿಲ್ಲ ಸತ್ಯ.
ಅರ್ಥ ಮಾಡ್ಕೊಂಡು ಅದನ್ನು ಪರಿಹಾರ ಮಾಡೋದು ನಿನ್ನಿಂದ ಆಗುದಿಲ್ಲಪ್ಪ, ನಿನ್ನಿಂದ ಆಗುದಿಲ್ಲ.
ಹೇ ಸತ್ಯ, ಅಸಾಧ್ಯವಾದುದನ್ನು ಸಾಧ್ಯ ಮಾಡುವ ಸಾಮರ್ಥ್ಯ ಮಾನವನಿಗೆ ಇದೆ ಎಂಬುದನ್ನು ನಿನಗೆ ಗೊತ್ತಿಲ್ಲ ಸತ್ಯ.
ಅಂದ್ರೆ ಇಲ್ಲಿ ಅಣ್ಣಯ್ಯ ನಿನ್ನ ಮಾತಿನ ಅರ್ಥ ಏನೂ ತಿಳಿಲಾರ್ದ ಮಳ್ಳ ಮನುಷ್ಯನ ಅಂತ ತಿಳ್ಕೊಂಡೇನಪ್ಪ. ಇಲ್ಲಪ್ಪ, ಇಲ್ಲ. ಮುಳ್ಳು ಬೇಲಿ ಮೇಲೆ ಬಿದ್ದ ಮುಳ್ಳು ನನ್ನ ಮೈಗಷ್ಟ ಚುಚ್ಚಿಲ್ಲಪ್ಪ, ಮೈಗಷ್ಟ ಚುಚ್ಚಿಲ್ಲ. ಈ ನನ್ನ ಒಳಗ ಹೃದಯಕ್ಕೆ ಚುಚ್ಚೈತಿ. ಅದನ್ನ ಕಿತ್ತ ತೆಗೆಯಂತ ಶಕ್ತಿ ನನ್ನ ಕೈ ಒಳಗಿಲ್ಲದಕ್ಕ ಸಾವ ಬದುಕಿನ ನಡಬರಕಡ ಒತ್ತಾಡ ಕಟ್ಟಿ ಬಿಟ್ಟಪ್ಪ. ಅಣ್ಣಯ್ಯ, ಒಂದಲ್ಲ ಒಂದು ದಿನ, ಒಂದಲ್ಲ ಒಂದು ದಿನ ಈ ನನ್ನ ಪ್ರಾಣನ ಬಿಟ್ಟು ಬಿಡುತ್ತೀನಿ. ಈ ಪ್ರಾಣನ ಬಿಟ್ಟು ಬಿಡ್ತೀನಿ.
ಸತ್ಯ, ಈ ನಿನ್ನ ಮಾತಿನ ಮರ್ಮವನ್ನು ಅರಿತು ನೋಡಿದ್ರೆ ಇದ್ರ ಹಿಂದೊಂದು ಬಲವಾದ ಕಾರಣ ಐತಿ ಅಂತ ನನಗನ್ನಿಸ್ತೈತೆ. ಸತ್ಯ ನೋಡು ಸತ್ಯ, ನಮ್ಮಲ್ಲಿದ್ದ ದುಃಖವನ್ನ ಇನ್ನೊಬ್ಬರ ಮುಂದೆ ಹೇಳಿದರೆ ಮನಸ್ಸು ಹಗುರ ಆಗ್ತೈತಿ ಅಂತ ಬಲ್ಲವರು ಹೇಳ್ಯಾರ. ನಾನು ನಿನ್ನ ಗೆಳೆಯ, ನಿನ್ನ ಕಷ್ಟ ಏನಂತ ನನ್ನ ಮುಂದೆ ಹೇಳುವ ಸತ್ಯ. ನನ್ನ ಮುಂದೆ ಹೇಳು.
ಕೇಳ್ತೀನಪ್ಪ, ಊರೊಳಗೆ ನನ್ನವರಂತಂದ್ರೆ ನೀನು ಬಿಟ್ರೆ ನನಗೆ ಯಾರೂ ಇಲ್ಲಪ್ಪ, ಯಾರೂ ಇಲ್ಲ. ಎಲ್ಲೂ ಅನಾಥನಾಗಿ ತಿರುಗುತ್ತಿದ್ದ ನನ್ನನ್ನು ಕರ್ಕೊಂಡು ಬಂದು ಸಾಕಿ ಸಲುವಿ ದೊಡ್ಡವನಾಗಿ ಮಾಡಿದ ನಿನ್ನನ್ನು ಬಿಟ್ರೆ ಈ ಊರೊಳಗೆ ನನ್ನ ಊರು ಅಂತಂದ್ರೆ ನನಗೆ ಯಾರೂ ಇಲ್ಲಪ್ಪ, ಯಾರೂ ಇಲ್ಲ. ಅಣ್ಣಯ್ಯ, ಚಿಕ್ಕವನಾಗಿದ್ದಾಗ ನನ್ನ ತಂದೆ ತಾಯಿಗಳನ್ನು ಕಳ್ಕೊಂಡೆ. ಹೇಗೋ ಬೆಳೆದು ದೊಡ್ಡವನು ಅದೇ. ನಂದು ಅಂತ ಹೇಳಿ ಬದುಕು ಸಾಗಿಸಬೇಕಂತ ಹೇಳಿ ಮೆಚ್ಚಿ ಮನಸ್ಸು ಕೊಟ್ಟು ಮದುವೆ ಕೂಡ ಆದೆ.
ಹೇ ಸತ್ಯ, ಅದರಲ್ಲೇನೋ ತಪ್ಪಿದೆ, ಎಲ್ಲ ಒಳ್ಳೆಯದೇ ಆಯ್ತಲ್ಲ.
ಒಳ್ಳೇದಾಗಿಲ್ಲಪ್ಪ, ಒಳ್ಳೇದಾಗಿಲ್ಲ. ಕಾಡಾನಿ ಕಾಲ ತುಳಿತಕ್ಕೆ ಸಿಕ್ಕ ಕಾಡ ಪ್ರಾಣಿ ಅಂತಾಗಿದೆ ಈ ನನ್ನ ಜೀವನ, ನನ್ನ ಜೀವನ. ಅಣ್ಣಯ್ಯ, ಮಡಿಯಿಂದ ಎಡೆ ಮಾಡಿ ದೇವರಿಗೆ ನೈವೇದ್ಯ ಒಯ್ಯುವುದು ಈ ಮನುಷ್ಯನ ಧರ್ಮ.
ಹೌದು ಸತ್ಯ.
ಆದ್ರೆ ಎಂತಲೆಡೆ ದೇವರಿಗೆ ನೈವೇದ್ಯ ಸಲ್ಲತೈತೆ? ನೀನೇ ಹೇಳಿ ಅಣ್ಣಯ್ಯ, ನೀನೇ ಹೇಳು.
ಸತ್ಯ ಅಂದ್ರೆ ನಿನ್ನ ಹೆಂಡತಿ ಏನಾದ್ರೂ?
ಹಾ ಹಾ ನಾ ಇಷ್ಟೊತ್ತಿಗೆ ಹೇಳುದು ನನ್ನ ಹೆಂಡತಿ ವಿಷಯ ಏನಪ್ಪ, ನನ್ನ ಹೆಂಡತಿ ಸುದ್ದಿನ. ನನ್ನ ಹೆಂಡತಿ ಅದಾಳಲ್ಲ, ನನ್ನ ಹೆಂಡತಿ ಅದಾಳಲ್ಲ, ನನ್ನ ಹೆಂಡತಿ ದಾರಿ ಬಿಟ್ಟ ಅಣ್ಣಯ್ಯ.
ಸತ್ಯ ಸತ್ಯ ಏನ್ ಹೇಳ್ತಾ ಇದೀಯ ಸತ್ಯ?
ಹೌದಪ್ಪ, ದಾರಿ ಬಿಟ್ಟಾಳ. ಇಷ್ಟೈತೆ ನನ್ನ ಜೀವನದ ಕತಿ. ನೀವೆಲ್ಲ ಕೇಳ್ತೀರಿ, ಯಾಕೆ ಕುಡಿತಿ, ಯಾಕೆ ಕುಡುಕ ಅಂತ ಕೇಳ್ತೀರಿ ಅಲ್ಲ. ಇದನ್ನೆಲ್ಲ ಚಿಂತಿ ಮರೆಯುವುದಕ್ಕಂತ ನಾ ರಾತ್ರಿ ಹಗಲಿ ಕುಡಿತೀನಿ ಕುಡಿತೀನಿ, ಕುಡಿದು ಕುಡಿದು ನಿಷೇಧಾಗ ಒಂದು ದಿನ ಈ ನನ್ನ ಪ್ರಾಣನ ಬಿಟ್ಟು ಬಿಡುತ್ತೆ.
ಹೇ ಸತ್ಯ, ಹಾಗಿರ್ಲಿ ಬಿಡೋ ಸತ್ಯ, ನಿನ್ ಹೆಂಡತಿ ದಾರಿ ಬಿಟ್ಟೋಳ ಅಂತ ನಿನಗೆ ಹೇಗೆ ಗೊತ್ತಾಯ್ತು ಸತ್ಯ?
ಮದುವೆ ಆದದ್ದು ನಿಮಗೆ ಗೊತ್ತಾಯ್ತು, ನನ್ನ ಹೆಂಡತಿ ದಾರಿ ಬಿಟ್ಟವಳು ಅಂತ.
ಏನು ಸತ್ಯ, ಮೊದಲು ಗೊತ್ತಾಗದ ವಿಷಯ ಮದುವೆ ಆದ ಮರು ದಿವಸ ಗೊತ್ತಾಯ್ತ?
ಹೌದಪ್ಪ,
ಹಾಗಂತ ನಿನ್ ಮುಂದೆ ಹೇಳಿದವ್ರು ಯಾರು ಸತ್ಯ?
ನನ್ನ ಪ್ರಾಣಕ್ಕೆ ಪ್ರಾಣ ಕೊಡವ ನನ್ನ ಒಳ ಹುಟ್ಟಿದ ಅಣ್ಣ ನಂಗಿದ್ಕೊಂಡು ನನಗೆ ತಿಳುವಳಿಕೆ ನನ್ನ ಪಾಲಿಗೆ ದೇವರು ಅನಿಸ್ಕೊಂಡು ಅಂದಾಜ್.
ಧನ್ರಾಜ್, ಹೋಗಿ ಹೋಗಿ ಒಳ್ಳೆಯವ್ರ ಸ್ನೇಹ ಅನುಭವಿಸಿದ್ದ ಬಿಡು ಸತ್ತ. ಅಲ್ಲ ಸತ್ತ, ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡುವಂದ ಹಾಗೆ ನಿನ್ನ ಹೆಂಡತಿ ದಾರಿ ಬಿಟ್ಟಿರುವ ವಿಷಯ ಅವನಿಗೆ ಹೇಗೆ ಗೊತ್ತು?
ನೋಡ್ಪಣ್ಣಯ್ಯ, ಧನರಾಜ್ ಯಾವುದು ಕೆಲಸದ ಮೇಲೆ ಹುಬ್ಬಳ್ಳಿಗೆ ಹೋಗಿದಂತಪ್ಪ. ಹುಬ್ಬಳ್ಳಿಗೆ ಹೋದಾಗ ಲಾಜ್ದಾಗ ಉಳ್ಕೊಂಡಾಗ ಅದ ಲಾಜ್ ಒಳಗ ನನ್ನ ಹೆಂಡತಿ ಎನಿಸಿಕೊಂಡ ಗಂಗಾ, ಅದ ಲಾಜ್ ಒಳಗ ನನ್ನ ಹೆಂಡತಿ ಎನಿಸಿಕೊಂಡ ಗಂಗಾ ಯಾವನೋ ಕರ್ಕೊಂಡು ಚಕ್ಕಂದಾಡಕ. ಹಿಂಗಂತ ಧನರಾಜ ಮದುವೆ ಆದ ಮರದಮೇಲೆ ಹೇಳಿದ ಧನರಾಜ್.
ಇಲ್ಲ ಸತ್ಯ, ಇದೆಲ್ಲ ನೀನು ನಂಬಕ್ ಹೋಗ್ಬೇಡ ಸತ್ಯ. ಇದರಲ್ಲಿ ಏನೋ ಆ ಧನರಾಜನ ಸ್ವಾರ್ಥವಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಸತ್ಯ.
ಆ ಸ್ವಾರ್ಥಿ ಮನುಷ್ಯ ಅವಲ್ಲಪ್ಪ ಅಂದಾಗ ನನಗೆ ಹೇಳ, ಏ ಸತ್ಯ, ನಿನ್ ಹೆಂಡತಿನ ಹೊಡಿಬೇಡ, ಬೈಬೇಡ, ಅವಳ ಮೈ ಮುಟ್ಟಕ್ ಹೋಗ್ಬೇಡ, ನಾಳಿಂದ ನನ್ನ ಮನೆ ಕೆಲಸಕ್ಕೆ ಕಳಿಸಿಕೊಡು, ಕತ್ತಿ ದುಡ್ದಂಗ ದುಡ್ದು ತಿಂದ ಸತ್ತ ಹೋಗ್ಲಿ ಅಂತ.
ಏ ಸತ್ಯ, ನಿನಗೇನಾದ್ರೂ ತಲೆ ಕೆಟ್ಟಿದ್ಯೇನೋ? ನಿನ್ನ ಹೆಂಡತಿನ ಅವನ ಮನೆ ಕೆಲಸಕ್ಕೆ ಕಳಿಸಿ ನೀನೇನು ಮಾಡ್ಬೇಕಂತಿದ್ಯಾ?
ನಾವು ಹೋಗ್ಲಿ ಬಿಡಪ್ಪ, ಈ ಸುದ್ದಿ ಇಲ್ಲಿಗೆ ಬಿಟ್ಟು ನಿನಗೆ ಕೈ ಮುಗಿದು ಕೇಳ್ತೀನಿ, ನನಗೆ ಕುಡಿಯಾಕ ಒಂದು ಐವತ್ತು ರೂಪಾಯಿ ಹಾಕಿದ್ರೆ ಕೊಡು. ಬರೀ ಐವತ್ತು ಅಟ್ಟ ಕೊಟ್ಟು ಹೆಚ್ಚು ಕೊಡಕ್ ಹೋಗ್ಬೇಡ.
ಆಯ್ತು ಸತ್ಯ, ನಾನೀಗ ಬೇರೆ ಕಡೆ ಕೆಲಸ ಇದೆ, ನಾನು ಅರ್ಜೆಂಟಾಗಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತೀನಿ. ನೀನು ಅಲ್ಲೇ ಬಂದ್ಬಿಡು, ಅಲ್ಲೇ ಎಷ್ಟು ಬೇಕಷ್ಟು ಕೊಡ್ತೀನಿ.
ಲೇ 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 ಲೇ, ಯಾಕೆ ಸುಳ್ಳು ಮಾತಾಡಿ ನನ್ನ ಮಳ್ಳ ಮಾಡಿ ಹೊಳ್ಳಿ ಮನೆಗೆ ಹೊಂಟಿಪ್ಪ? ಕುಡಿಯೋರಿಗೆ ರೊಕ್ಕ ಕೊಟ್ಟರೆ ರೊಕ್ಕ ಹೊಳ್ಳಿ ಬರಂಗಿಲ್ಲ, ಆ ರೊಕ್ಕ ಹೆಂಗ ಕೇಳಿದ ಅಂತ ವಿಚಾರ ಮಾಡಕ್ ಬರ್ತೀವಿ ಒಂದಿಲ್ಲ.
ಹೇ ಇಲ್ಲ ಸತ್ಯ, ಕೊಡ್ತೇನೆ ಅಂದ್ರೆ ಆಯ್ತು, ಖಂಡಿತ ಕೊಡ್ತೀನಿ ಸತ್ಯ.
ಲೇ ಲೇ ಅಣ್ಣಯ್ಯ, ನಿನ್ನ ಐವತ್ತು ರೂಪಾಯಿ ತಗೊಂಡು ನನ್ನ ಸತ್ತ ಹಾಕ ತಿಳ್ಕೊ. ಮುಂದಿನ ಜನ್ಮದಾಗ ನಾಯಿಯಾಗಿ ಹುಟ್ಟಿ ಬಂದು ನಿನ್ನ ಮನೆ ಮುಂದೆ ಬಿದ್ದು ಚಾಕ್ರಿ ಮಾಡಿ ನಿನ್ನ ರೊಕ್ಕ ಈಗ ನನಗೆ ರೊಕ್ಕಿಲ್ಲ ಮಾಡಲಿ, ನನಗೆ ರೊಕ್ಕಿಲ್ಲ ಬೇಡ. ನಾ ಕುಡ್ದಿದ್ರ ನನ್ನ ಹೊಟ್ಟೆಗೆ ಕೋಳು ಸೇರಂಗಿಲ್ಲ, ಈ ನನ್ನ ಕಣ್ಣಿಗೆ ನಿದ್ದೆ ಬರಂಗಿಲ್ಲ, ಈ ನನ್ನ ಮನಸ್ಸಿನೊಳಗಿದ್ದ ಚಿಂತೆ ನನಗೆ ಬರೆಯಾಕ ಆಗಂಗಿಲ್ಲ ಯಪ್ಪ. ಏನಯ್ಯ, ಅದೇ ಚಿಂತೆ ಒಳಗೆ ಅದೇ ಚಿಂತೆ ಒಳಗೆ ಮರಿಗೆ ಮರಿಗೆ ಕೊರಿಗೆ ಕೊರಿಗೆ ಸೌದ ಸಣ್ಣಾಗೆ ಸತ್ತು ಹೋಗಿಬಿಡ್ತೀರಲ್ಲ ಯಪ್ಪ.
ಹೇ ಸತ್ಯ,
ಬರೀ ಐವತ್ತಷ್ಟೇ ಕೊಡು ನೀ ಅಣ್ಣಯ್ಯ.
ಹೇಗಿದ್ದವನು ಸತ್ಯ ನೀನು, ಹೇಗಾಗಿ ಬಿಟ್ಟಲ್ಲ ಸತ್ಯ. ಒಬ್ಬರಿಗೆ ಕೈ ಎತ್ತಿ ಕೊಡುವಂತ ನೀನು ಹೀಗೆ ನೋಡಿದ್ರೆ ನೀನೇ ಒಬ್ಬರಿಗೆ ಕೈ ಚಾಚುವಂತಾಯ್ತಲ್ಲ ಸತ್ಯ. ಸತ್ಯ, ಏನಾಯ್ತು ನಿನ್ನ ಬದುಕು?
ಏ ಅಣ್ಣಯ್ಯ, ನಿನ್ನ ಕಾಲಿಗೆ ಬೀಳಂದ್ರೆ ಬೀಳ್ತೀನಿ, ನಿನ್ನ ಕಾಲಿಗೆ ಬೀಳಂದ್ರೆ ಬೀಳ್ತೀನಿ. ನಾ ಕುಡಿದಿದ್ರಂದ್ರೆ ಬದುಕಾಗಿಲ್ವೋ ನೋಡೋಯಪ್ಪ, ನಾನು ಹೊಟ್ಟಾಗ ಹೆಂಗ ಸಂಕಟಾಗತೈತಿ, ಕೈ ಕಾಲೆಲ್ಲ ತರ ತರ ನಡಗಕತ್ತೇವು. ಏ ಅಣ್ಣಯ್ಯ, ಕುಡಿದಿದ್ರೆ ನಾ ಉಳಿಯಂಗಿಲ್ವೋ, ನಾ ಸತ್ತ ಹೋಗ್ಬಿಡ್ತೀನಿ, ನೀನ್ ಕಾಲು ಬಿಡ್ತೀನಿ. ಬರೀ ಐವತ್ತಷ್ಟು ಕೊಡು, ನನಗೆ ಹೆಚ್ಚು ಕೊಡ್ಬೇಡ. ಯಾಕೆ ಸುಳ್ಳು ಹೇಳತ್ತೀನಿ ಮಾರಾಯ? ಬರೀ ಐವತ್ತು ರೂಪಾಯಿ ರೊಕ್ಕ ಕೊಡ, ಪ್ರಾಣಕ್ಕೆ ಪ್ರಾಣ ಕೊಡೋಗಿಲ್ಲ ಅಂತಂದ್ರೆ ನೀನ ಇನ್ನೊಂದು ಒಂದ ತಟ್ಟಿ ಒಳಗೆ ಕರ್ಕೊಂಡು ಊಟ ಮಾಡ್ತಿದ್ದಿ. ಈಗ ನಿನ್ನ ಪ್ರಾಣಕ್ಕೆ ಪ್ರಾಣ ಕೊಡುಗಿಲ್ಲ, ಐವತ್ತು ರೂಪಾಯಿ ಕೆಳಗೆ ಕೊಡು, ಸಾಕಷ್ಟೇ ಕೊಡು, ನನಗೆ ಹೆಚ್ಚು ಕೊಡಬೇಡ, ನಿನ್ನ ಕಾರ್ ಬಿದ್ದಿರಿ ಕೊಡೋ ಯಪ್ಪ.
ಹೇ ಸತ್ಯ, ನಾನು ನಿನ್ನ ಹತ್ರ ನಿಜಾನ ಹೇಳ್ತಾ ಇದ್ದೀನೋ, ನಾನು ನಿಜವಾಗ್ಲೂ ಮನೆಯಲ್ಲಿ ಬಂದಿದ್ದೀನೋ ಸತ್ಯ.
ಅಂದ್ರೆ ಈ ನನ್ನ ಪ್ರಾಣಕ್ಕೆ ಪ್ರಾಣ ಕೊಡು ಗೆಳೆಯ ಅನ್ನೋ ಮಾತಿಗೆ ಬೆಲೆ ಇಲ್ಲ ತಗದು.
ಏನಾಯ್ತು ಇದೇನಾಯ್ತು ವಿಧಿಯಾಟ ಇದೇನಾಯ್ತು? ನೀನಿಲ್ಲ ನನ್ನೋನಿಲ್ಲ ಇದಿನ ಏನಾಯ್ತು ಸಂಸಾರಿ.
ನಾವು ಅಂದುಕೊಂಡ ಹಾಗೆ ಈ ಜಗತ್ತು ನಡೆದಿದ್ರೆ ಆ ದೇವರನ್ನ ಶಕ್ತಿಗೆ ಯಾರೂ ತಲೆ ಬಾಗ್ತಿರ್ಲಿಲ್ಲ. ಈ ವಿಷಯದಲ್ಲಿ ಸತ್ಯ ತಿಳ್ಕೊಂಡಿರೋದೇ ತಪ್ಪ, ಇಲ್ಲ ಗಂಗಳ ನಡತೆನ ಸರಿ ಇಲ್ವೋ, ಅಥವಾ ಇದರಲ್ಲಿ ಏನಾದ್ರೂ ಆ ದಂಡರಾಜನ ಕೈವಾಡವಿದೆಯೋ? ಸ್ವಲ್ಪ ದಿನ ಕಾದು ನೋಡೋಣ, ಆಮೇಲೆ ತಾನಾಗೆ ಅರ್ಥವಾಗುತ್ತೆ.